ದಿನಕ್ಕೆ ಮೂರು ಪ್ರೆಸ್ಸು, ಟಿವಿ ಪುಣ್ಯಾತ್ಮರೆ ನಿಮಗೆ ಕೈ ಮುಗಿಬೇಕು, ದೊಡ್ಡ ಸಲ ಹೊಡಿಬೇಕು. ಒಂದು ಅತ್ಯಾಚಾರ ಒಂದು ತಿಂಗಳು ಓಡ್ತದೆ, ಒಂದು ಕೊಲೆ ಕೇಸ್ ಅದಾದ್ಮೇಲೆ ಮೂರು ತಿಂಗಳು ಓಡ್ತದೆ. ಇದು ಯಾವುದೋ ಎಫ್ ಐ ಆರ್ ಆಗದೆ ಅಂದ್ರೆ ಅದೊಂದು ಮೂರು ತಿಂಗಳು ಓಡ್ತದೆ. ಮಾಧ್ಯಮ ನಿಮ್ಮನ್ನು ಯಾರು ನೋಡ್ಬೇಕಪ್ಪ? ಏನ್ ನೋಡ್ಬೇಕು? ಯುವಕರಿಗೆ ಏನು ಆದರ್ಶ ಕೊಡ್ತೀರಿ? ಯುವಕರಿಗೆ ಏನು ಹೇಳ್ತೀರಿ? ನಿಮ್ಮ ಮನೇಲಿ ಇರ್ತಕ್ಕಂಥ ಮಕ್ಕಳಿಗೆ ಏನು ಪಾಠ ಹೇಳ್ತೀರಿ? ಅವ್ರು ಹೆಂಗ್ ಕಲಿಬೇಕು, ಹೆಂಗ್ ನಾಯಕತ್ವ ಬರಬೇಕು? ಇವ್ರು ಒಳ್ಳೊಳ್ಳೆ ಕೆಲಸಗಳನ್ನ ಹೇಳ್ಬೇಕಲ್ವ ನಾಯಕತ್ವ ಬರಬೇಕು ಅಂತ ಹೇಳಿದ್ರೆ. ತಾಯಿ ಚಾಮುಂಡೇಶ್ವರಿ ನಿಮ್ಗೆ ಒಳ್ಳೇದನ್ನ ಮಾಡ್ಲಪ್ಪ. ಇನ್ಮೇಲಾದ್ರೂ ಕರ್ನಾಟಕ ರಾಜ್ಯ ಉಳಿಸಿ.
ಕನ್ನಡದ ಸ್ಯಾಟಲೈಟ್ ಚಾನೆಲ್ಗಳೇ, ಇನ್ನು ಮುಂದಾದರೂ ಬದಲಾಗ್ರಿ. ರಾಜಕಾರಣಿಗಳು ನಿಮ್ಗೆಲ್ಲ ಬುದ್ಧಿ ಹೇಳುವಂಥ ಪರಿಸ್ಥಿತಿಗೆ ಬಂತಲ್ರಿ. ರಾಜಕಾರಣಿಗಳು, ಭ್ರಷ್ಟ ರಾಜಕಾರಣಿಗಳು, ಅವರು ಜನರ ತೆರಿಗೆ ಹಣದಿಂದ ಅವರ ಜೀವನವನ್ನು ಸಾಕ್ತಾ ಇರುವಂಥವ್ರು, ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಆಸ್ತಿ ಮಾಡುವಂಥವ್ರು, ಅವರು ನಿಮಗೆ ಬುದ್ಧಿ ಹೇಳ್ತಾ ಇದ್ದಾರೆ ಅಂತಂದ್ರೆ ನೀವು ಯಾವ ಸ್ಥಿತಿಗೆ ತಲುಪಿದ್ದೀರಿ ಅಂತ ಅರ್ಥ ಮಾಡ್ಕೊಳ್ಳಿ. ನೋಡಿ, ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ನಿಂತು ದಸರಾ ಉದ್ಘಾಟನೆಯ ಸಮಯದಲ್ಲಿ ಜಿ ಟಿ ದೇವೇಗೌಡರು, ಚಾಮುಂಡೇಶ್ವರಿ ಕ್ಷೇತ್ರದ ಜಿ ಟಿ ದೇವೇಗೌಡರು ಮಾಧ್ಯಮಗಳಿಗೆ ಹೇಳ್ತಾರೆ, ನೀವು ಬದಲಾವಣೆ ಆಗ್ರಿ, ಕೈ ಮುಗಿತಿ ಬದಲಾವಣೆ ಆಗ್ರಿ ಅಂತೇಳಿ ಅವ್ರಿಗೆ ಹೇಳ್ತಾ ಇದ್ದಾರೆ. ಒಂದೇ ವಿಷಯವನ್ನು ಎಷ್ಟು ದಿವಸ ಅಂತ ತೋರಿಸ್ತೀರ್ರಿ, ಬದಲಾವಣೆ ಆಗಿ ಅಂತೇಳಿ ಜಿ ಟಿ ದೇವೇಗೌಡರು ಓಪನ್ ಆಗಿ ಹೇಳ್ತಾರ್ರಿ, ಬಹಿರಂಗ ಸಭೆಯಲ್ಲಿ ಹೇಳ್ತಾರೆ. ಇಷ್ಟಾದ್ರೂ ನಿಮ್ಗೆ ಬುದ್ಧಿ ಬಂದಿಲ್ಲಲ್ಲ, ಇಷ್ಟಾದ್ರೂ ನೀವು ತಿದ್ದುಕೊಳ್ತಾ ಇಲ್ವಲ್ಲ, ಯಾವ ಪುರುಷಾರ್ಥಕ್ಕೆ ನೀವು ಸ್ಯಾಟಲೈಟ್ ಚಾನೆಲ್ಗಳು ನಡೆಸ್ತಾ ಇದ್ದೀರಿ? ನಾಚಿಕೆ ಆಗುತ್ತೆ ರೀ ನಮಗೆ. ಈ ಪ್ರಜಾಪ್ರಭುತ್ವ ವ್ಯವಸ್ಥೆ ಸಂವಿಧಾನದಲ್ಲಿ ನಿಮಗೆ ಪ್ರಶ್ನಿಸುವಂತಹ ಹಕ್ಕು ಕೊಟ್ಟಿದೆ. ಆ ಹಕ್ಕನ್ನ ಯಾವುದಕ್ಕೆ ಬಳಸಬೇಕು, ಯಾವುದಕ್ಕೆ ಬಿಡಬಾರ್ದು ಅಂತ ಗೊತ್ತಿಲ್ಲದೆ ಒಳ್ಳೆ ರಾಜಕಾರಣಿಗಳ ಮುಂದೆ ಹೋಗಿ ಕೈಯೊಡ್ಡಿ ನಿಂತ್ಕೊಳ್ತೀರಲ್ಲ, ಇದರ ಪರಿಣಾಮ ಇವತ್ತು ರಾಜಕಾರಣಿಗಳು ನಿಮಗೆ ಹೇಳ್ತಾ ಇರುವಂಥದ್ದು. ಇದೇನು ಹೊಸ್ತೇನಲ್ಲ. ಸೌಮ್ಯ ರೆಡ್ಡಿ ಇರ್ಬೋದು, ಓಪನ್ ಆಗಿ ಹೇಳಿದ್ರು ಅವರು, ತಾಯಿ ಆಣೆಗೆ ಹೇಳ್ರಿ ನೀವು ಲಂಚ ತಗೊಂಡಿಲ್ವಾ ತಗೊಳ್ಳೋದಿಲ್ವಾ ಅಂತ ಹೇಳ್ಬಿಟ್ಟು. ರಮೇಶ್ ಕುಮಾರ್ ಹೇಳಿದ್ರು ಚಾನೆಲ್ಗೆ ಬಂದು, ಬಸನಗೌಡ ಪಾಟೀಲ್ ಯತ್ನಾಳ್ರ ವಿಧಾನಸಭೆಯಲ್ಲಿ ಹೇಳಿದ್ರು ಟಿಮ್ ಟಿಮ್ ಪತ್ರಕರ್ತರು ನೀವು ಅಂತೇಳಿ. ಸಂತೋಷ್ ಲಾಡ್ ಅವರಂತೂ ಸ್ಟುಡಿಯೋದಲ್ಲೇ ಕೂತ್ಕೊಂಡು, ಕಾರ್ನಲ್ಲಿ ಕೂತ್ಕೊಂಡು, ಎಲ್ಲಂದ್ರೆ ಅಲ್ಲಿ ನಿಮ್ಮ ಮಾಧ್ಯಮಗಳ ತಪ್ಪುಗಳನ್ನ ಹೇಳ್ಕೊಂತ ಬಂದ್ರು. ನೀವು ಮಾಡಿದ್ದಾದ್ರೂ ಏನು, ನೀವು ಮಾಡ್ತಾ ಇರೋದಾದ್ರೂ ಏನು, ಬರೀ ಅದೇ ತಪ್ಪು ದಾರಿಗೆ ಹೋಗ್ತಾ ಇದ್ದೀರಿ. ಛೀ ತೂ ಅಂತ ಉಗಿತಿದ್ರು ಸಹ ಆ ರಾಜಕಾರಣಿಗಳ ಮುಂದೆ ಹೋಗಿ ನಿಂತ್ಕೊಂಡು ಕೈಯೊಡ್ಡೋ ಅಂತ ಪರಿಸ್ಥಿತಿಗೆ ಬಂದಿದ್ದೀರಿ. ಇದು ಬೇಕಾಗಿತ್ತ ನಿಮಗೆ? ಇನ್ನಾದರೂ ನಾವು ಪ್ರಜಾಪ್ರಭುತ್ವದಲ್ಲಿ ಪತ್ರಿಕೋದ್ಯಮದಲ್ಲಿ ನಮಗೆ ಜವಾಬ್ದಾರಿ ಕೊಟ್ಟಿದ್ದಾರೆ, ನಾವು ಜವಾಬ್ದಾರಿ ಇರುವಂಥ ಪತ್ರಕರ್ತರು, ನಾವು ಅವರಿಗೆ ಚಾಟಿ ಏಟು ಬೀಸಬೇಕು, ಅವರ ತಪ್ಪುಗಳನ್ನ ನಾವು ಎತ್ತಿಡಿಬೇಕು ಜನರ ಮುಂದೆ ಅಂತ ಅನ್ನಿಸ್ತಾನೆ ಇಲ್ವಲ್ಲ.
ಯಾವಾಗ ಪಾಠ ಕಲಿತೀರಿ ನೀವು? ನೀವು ಪಾಠ ಯಾವಾಗ ಕಲಿತೀರಿ? ಇಡೀ ದೇಶದ ವ್ಯವಸ್ಥೆನೇ ಹಾಳು ಮಾಡ್ತಾ ಇರೋದೇ ನೀವುಗಳು. ಸ್ಯಾಟಲೈಟ್ ಚಾನೆಲ್ಗಳು ಇಡೀ ದೇಶದ ವ್ಯವಸ್ಥೆ ಹಾಳು ಮಾಡ್ತಾ ಇದ್ದೀರಿ. ಹೋಗ್ಲಿ, ಸ್ಯಾಟಲೈಟ್ ಚಾನೆಲ್ನಿಂದ ಹೊರಗಡೆ ಬಂದಿದ್ದೀರಲ್ಲ ಒಂದಷ್ಟು ಜನ ಯೂಟ್ಯೂಬರ್ಸ್, ಯೂಟ್ಯೂಬ್ ಮಾಡ್ತಾ ಇದ್ದೀರಲ್ಲ, ಸ್ಯಾಟಲೈಟ್ ಚಾನೆಲ್ ಹೊರಗಡೆ ಬಂದು ಯೂಟ್ಯೂಬ್ಗಳು ಮಾಡ್ಕೊಂಡಿದ್ದೀರಲ್ಲ, ಇಲ್ಲೂ ಸಹ ವ್ಯೂಸ್ಗೋಸ್ಕರ, ಇಲ್ಲೂ ಸಹ ನಿಮಗೆ ರೆವೆನ್ಯೂಗೋಸ್ಕರ ಆಗಿ ಮೇಲೊಂದಾಗ್ತೀರಿ, ಒಳಗಡೆ ಒಂದಾಗ್ತೀರಿ. ಎಲ್ಲ ಸುಳ್ಳು ಸುಳ್ಳು ಸುದ್ದಿಗಳನ್ನು ಪ್ರಕಟ ಮಾಡ್ತಾ ಇದ್ರಿ. ಕೆಲವೊಂದಷ್ಟು ಜನ ಸ್ಯಾಟಲೈಟ್ ಚಾನೆಲ್ನಿಂದ ಹೊರಗಡೆ ಬಂದು ಯೂಟ್ಯೂಬ್ ಚಾನೆಲ್ ಮಾಡ್ತಾ ಇರುವಂಥವ್ರು. ಇಲ್ಲೂ ಸಹ ಸತ್ಯ ಅನ್ನೋದು ಗೊತ್ತಿಲ್ವಾ ನಿಮಗೆ? ಇದೇನು ಅಂಟು ರೋಗನಾ? ಜನರಿಗೆ ಮಾರ್ಗದರ್ಶನ ಕೊಡಬೇಕಾಗಿರೋನು ಪತ್ರಕರ್ತ, ಜನರ ಧ್ವನಿಯಾಗಿರ್ಬೇಕಾಗಿದ್ದವನು ಪತ್ರಕರ್ತ. ಇಂತಹ ಪತ್ರಕರ್ತರು ಇವತ್ತು ರಾಜಕಾರಣಿಗಳ ಓಲೈಕೆಗೆ ನಿಂತ್ಕೊಂಡಿರೋ ಪರಿಣಾಮ ಇವತ್ತು ಹೇಳ್ತಾರ ಅವರು ಓಪನ್ ಆಗಿ ನಿಮ್ಗೆ ಹೇಳ್ತಾರೆ ಅಂತಂದ್ರೆ ನಿಮ್ಮ ಮೇಲೆ ಅವರಿಗೆ ಭಯವೇ ಇಲ್ಲ. ಪತ್ರಕರ್ತರು ಪತ್ರಿಕೋದ್ಯಮ ಅಂದ್ರೆ ಭಯ ಇರಬೇಕು. ನೀವು ಯಾವ ಸ್ಥಿತಿಗೆ ತಂದಿಟ್ಕೊಂಡಿದ್ದೀರಿ ನಿಮ್ಮನ್ನ? ಒಬ್ಬ ರಾಜಕಾರಣಿ ಒಬ್ಬ ರಾಜಕಾರಣಿ ಒಂದು ದಸರಾ ಉದ್ಘಾಟನೆಯ ದಿವಸ ಸ್ಟೇಜ್ ಮೇಲೆ ನಿಂತ್ಕೊಂಡು ನಿಮ್ಮನ್ನ ನೋಡಿ ಹೇಳ್ತಾರೆ, ಅಣಕಿಸ್ತಾರೆ, ನಿಮಗೆ ನೋಡಿ ನಿಮ್ಮ ತಪ್ಪು ದಾರಿಗಳನ್ನ ವೇದಿಕೆಯ ಮೇಲೆ ಅಣಕಿಸ್ತಾರೆ ಅಂತಂದ್ರೆ ಇದಕ್ಕಿಂತ ಅವಮಾನ, ಇದಕ್ಕಿಂತ ಅಪಮಾನ ಇನ್ನೊಂದಿರಕ್ ಸಾಧ್ಯ ಇದೆಯಾ? ವಿಚಾರ ಮಾಡ್ರಿ. ನಮ್ಮ ಕನ್ನಡದಲ್ಲಿರುವುದೇ ಬೆರಳೆಣಿಕೆಯಷ್ಟು ಚಾನೆಲ್ಗಳು. ಆ ಟಿ ವಿ ನೈನ್ ಇರ್ಬೋದು, ಸುವರ್ಣ ಇರ್ಬೋದು, ಪಬ್ಲಿಕ್ ಟಿವಿ ಇರ್ಬೋದು, ನ್ಯೂಸ್ ಏಯ್ಟೀನ್ ಇರ್ಬೋದು, ಟಿ ವಿ ಫೈವ್ ಇರ್ಬೋದು, ನ್ಯೂಸ್ ಫಸ್ಟ್ ಇರ್ಬೋದು, ವಿಸ್ತಾರ ಇರ್ಬೋದು. ಇಷ್ಟೇ ತಾನೇ ನಿಮ್ಮ ಚಾನಲ್ಗಳು, ಇಷ್ಟೇ ತಾನೇ. ಇನ್ನು ಪವರ್ ಟಿ ವಿ ಅದು ಒಂದು ಕಡೆ ಹೋಗ್ತಾ ಇದೆ. ಇಷ್ಟೇ ತಾನೇ ನಿಮ್ಮದು? ಬೇರೆ ಏನಾದರೂ ಚಾನಲ್ಗಳಿದ್ದಾವ? ಇಲ್ವಲ್ಲ. ಸ್ಯಾಟಲೈಟ್ ಚಾನೆಲ್ಗಳು ಅಂದ್ಕೊಂಡಿರುವಂಥವ್ರು ಇವತ್ತು ಆ ಬಿ ಟಿ ವಿ ಇರ್ಬೋದು, ಆ ಪ್ರಜಾ ಟಿ ವಿ ಇರ್ಬೋದು, ಇವೆಲ್ಲವೂ ಸಹ ಯೂಟ್ಯೂಬ್ ಚಾನೆಲ್ಗಳ ಬದಲಾವಣೆ ಆಗೋಗಿದೆ. ಯಾಕೆ? ಅವ್ರ ಹತ್ರ ಮೆಟೀರಿಯಲ್ಸ್ ಇಲ್ಲ, ಯಾವ್ದ್ಯಾವ್ದೋ ತಗೊಂಡ್ಬಂದು ತುರುಕುತ್ತಾರೆ, ಯಾವ್ದ್ಯಾವ್ದೋ ತುರ್ಕೊಂಬಂದು. ಈಗ ದರ್ಶನ್ ವಿಚಾರದಲ್ಲಿ ಬಿ ಟಿ ವಿ ಅವರು ನಡ್ಕೊಂಡಿರುವಂಥ ರೀತಿ ಚೀತು ಅನ್ನಿಸ್ಕೊಂತ ಇದ್ದಾರೆ. ಪವರ್ ಟಿ ವಿಯವರು ಆ ಸೌಜನ್ಯ ಪ್ರಕರಣದಲ್ಲಿ ಆ ದೇವೇಗೌಡರ ಕುಟುಂಬದಲ್ಲಿ ಮಾಡ್ಕೊಂಡು ಚಿಮಾರಿ ಹಾಕಿಸ್ಕೊಂಡಿದ್ದಾರೆ. ಒಂದು ಕಡೆ ಹೋಗ್ತಾ ಇದ್ದೀರಿ ನೀವು. ನೀವು ಬದಲಾವಣೆ ಯಾವತ್ತಾಗ್ತೀರಿ ನೀವು? ಒಬ್ಬರಿಗೆ ನ್ಯಾಯ ಕೊಡಿಸ್ಬೇಕು ಅಂತ ನಿಂತ್ಕೊಂಡ್ರೆ ನ್ಯಾಯನೇ ಕೊಡಿಸ್ಬೇಕ್ರಿ, ಯಾರನ್ನೋ ಓಲೈಕೆ ಮಾಡ್ಕೊಂಡು ಮತ್ತೇನೋ ಮಾಡೋದಲ್ಲ. ನೀವು ಬದಲಾವಣೆ ಆಗಬೇಕು ಅನ್ನೋದೇ ಪ್ರತಿಯೊಬ್ಬ ಪ್ರಜೆ ಅನ್ಕೋಬೇಕು. ಆದ್ರೆ ಇವತ್ತಿನ ಪ್ರಜೆ ಯಾವ ರೀತಿ ಇದ್ದಾರೆ ಅಂತಂದ್ರೆ, ನೀವು ಹೇಳುವಂತ ಸುಳ್ಳು ಸುದ್ದಿಗಳನ್ನ ಗ್ರಹಿಸ್ತಾ ಇದ್ದಾನೆ ಹೊರತು ವಾಸ್ತವಾಂಶದ ಬಗ್ಗೆ ಗಮನಿಸ್ತಾ ಇಲ್ಲ. ಯಾಕಂದ್ರೆ ಅವನಿಗೂ ಟೆನ್ಷನ್, ಅವನಿಗೂ ಟೆನ್ಷನ್. ಈ ಟೆನ್ಷನ್ ಇಟ್ಕೊಂಡು ರಾಜಕಾರಣಿಗಳು ಏನ್ ಮಾಡ್ತಾ ಇದ್ದಾರೆ? ಕೋಟ್ಯಾಂತರ ರೂಪಾಯಿ ದುಡ್ಡು ಮಾಡ್ತಾ ಇದ್ದಾರೆ, ಕೋಟಿ ಕೋಟಿ ದುಡ್ಡು ಮಾಡ್ತಾ ಇದ್ದಾರೆ. ಒಬ್ಬ ಸಾಮಾನ್ಯವಾಗಿದ್ದಂತ ಒಬ್ಬ ಜನಪ್ರತಿನಿಧಿ ಇವತ್ತು ಸಾವಿರಾರು ಕೋಟಿ ರೂಪಾಯಿ ಮಾಡ್ತಾನೆ ಅಂದ್ರೆ ಎಲ್ಲಿಂದ ಮಾಡ್ತಾನ್ರಿ? ಇದೇ ಮೂಡ ಹಗರಣದಲ್ಲಿ ಇದೇ ದೇವೇಗೌಡರ, ಜಿ ಟಿ ದೇವೇಗೌಡರ ಕುಟುಂಬದವರು ನೂರಾರು ಸೈಟ್ಗಳನ್ನು ತಗೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಯಾವ್ದಾದ್ರು ಮಾಧ್ಯಮಗಳವರು ಪ್ರಸಾರ ಮಾಡಿದ್ದೀರಾ? ಎಲ್ಲ ಎಲ್ಲರೂ ರಾಜೀನಾಮೆ ಕೊಡ್ಬೇಕಾಗತ್ತೆ. ದೇವೇಗೌಡರೇ ಹೇಳಿದ್ರಲ್ಲ, ಜಿ ಟಿ ದೇವೇಗೌಡರೇ ಹೇಳಿದ್ರಲ್ಲ, ಎಲ್ಲ ಪಕ್ಷದವರು ರಾಜೀನಾಮೆ ಕೊಡಬೇಕಾಗುತ್ತೆ. ಅಂದ್ರೆ ಇವರೆಲ್ಲರೂ ಸಹ ಅಕ್ರಮ ಮಾಡಿದ್ದಾರೆ ಅಂತ ಆಯ್ತು. ಎಲ್ಲರೂ ಅಕ್ರಮ ಮಾಡಿದ್ದಾರೆ, ಎಲ್ಲರೂ ಮೋಸ ಮಾಡಿದ್ದಾರೆ ಜನರಿಗೆ ಅಂತ ಆಯ್ತು. ಬಾಯಿ ತೆಗಿತಾ ಇಲ್ಲ. ಎಫ್ ಐ ಆರ್ ಆಗಿದ ತಕ್ಷಣ ರಾಜೀನಾಮೆ ಕೊಡ್ಬೇಕಾ ಅಂತ ಜಿ ಟಿ ದೇವೇಗೌಡರು ಕೇಳ್ತಾರೆ. ಎಫ್ ಐ ಆರ್ ಆದ್ರೆ ಯಾರು ರಾಜೀನಾಮೆ ಕೊಡ್ಬೇಕಾಗಿಲ್ಲ. ಎಫ್ I R ನಲ್ಲಿ ನಮೂದಿಸಿರುವಂತ ತಪ್ಪುಗಳು ಸರಿ ಇತ್ತು ಅಂದ್ರೆ ರಾಜೀನಾಮೆ ಕೊಡ್ಬೇಕಾಗುತ್ತೆ. ಈಗ ಸಾವಿರಾರು ಎಫ್ ಐ ಆರ್ ಆಗುತ್ತೆ, ಅವರೆಲ್ಲ ರಾಜೀನಾಮೆ ಕೇಳಕ್ಕಾಗುತ್ತಾ? ಸ್ವತಃ ಜಿ ಟಿ ದೇವೇಗೌಡರು ವೇದಿಕೆ ಮೇಲೆ ಹೇಳ್ತಾ ಇದ್ದಾರೆ, ಅಶೋಕ್ ರಾಜೀನಾಮೆ ಕೊಡ್ಬೇಕು, ಎಚ್ ಡಿ ಕುಮಾರಸ್ವಾಮಿನವರು ರಾಜೀನಾಮೆ ಕೊಡ್ಬೇಕಾಗುತ್ತೆ, ಎಲ್ಲರೂ ರಾಜೀನಾಮೆ, ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ಬೇಕಾಗುತ್ತೆ. ಅಂದ್ರೆ ಎಲ್ಲರೂ ಸಹ ಜನರ ತೆರಿಗೆ ಹಣವನ್ನು ಬಳಸ್ಕೊಳ್ತಾ ಇದ್ದಾರೆ ಅಂತ ಅರ್ಥ. ಜನಪ್ರತಿನಿಧಿಗಳಿಗೆ ಎಲ್ಲಿಂದ ಬರುತ್ತೆ ಹಣ? ಜನಪ್ರತಿನಿಧಿಗಳು ಜನಸೇವಕರು. ಜನಸೇವಕರು ಅಂತಂದ್ರೆ ಅವನ ಹತ್ರ ಹಣ ಇರಬಾರ್ದು. ಸಾವಿರಾರು ಕೋಟಿ ರೂಪಾಯಿ ಎಲ್ಲಿಂದ ಬರ್ತಾ ಇದ್ದಾರೆ? ನಾಲ್ಕಾಣೆ ಚಡ್ಡಿ ಇಲ್ದಿರೋ ಚಡ್ಡಿಗೆ ನಾನ್ ಕೊಟ್ಟೆ ಅಂತ ಹೇಳ್ದಂತ ಬಚ್ಚೇಗೌಡರು ಇವತ್ತು ಎಚ್ ಡಿ ಕುಮಾರಸ್ವಾಮಿ ಅವರ ಸಾವಿರಾರು ಕೋಟಿ ರೂಪಾಯಿ ಆಸ್ತಿ ಎಲ್ಲಿಂದ ಬಂತು? ಹಣದ ಮೂಲ ಯಾವುದು? ನಿಖಿಲ್ ಕುಮಾರಸ್ವಾಮಿ ಅವರು ಅವರು ಚುನಾವಣಾ ಅಫಿಡವಿಟ್ ಅಲ್ಲಿ ನೂರ ಅರವತ್ತು ನೂರ ಎಪ್ಪತ್ತು ಕೋಟಿ ರೂಪಾಯಿ ತೋರಿಸ್ತಾರೆ, ಎಲ್ಲಿಂದ ಬಂತು? ವಿಚಾರ ಮಾಡ್ಬೇಕಲ್ಲ. ಇದೇ ಮುನಿರತ್ನ ಒಂದು ಸಾಮಾನ್ಯ ವ್ಯಕ್ತಿ ಆಗಿದ್ದವನು ಇವತ್ತು ನೂರಾರು ಕೋಟಿ ರೂಪಾಯಿ ಒಡೆಯ ಹೆಂಗಾದ? ಇದೇ ಜಿ ಟಿ ದೇವೇಗೌಡರು ಒಂದು ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿದ್ದಂಥವ್ರು ಇವತ್ತು ಅಷ್ಟಾರ ಅಷ್ಟೊಂದು ಆಸ್ತಿ ಎಲ್ಲಿಂದ ಮಾಡಿದ್ರು? ತನ್ನ ಮಗನಿಗೆ ಎಂ ಎಲ್ ಎ ಮಾಡಿದ್ರು, ತಾವೇ M L A M L A ಆದ್ರು, ಮಿನಿಸ್ಟರ್ ಆದ್ರು, ಎಲ್ಲಿಂದ ಬಂತು ಹಣ? ಪ್ರತಿಯೊಬ್ಬರೂ ಸಹ ತಪ್ಪು ಮಾಡ್ತಾ ಇದ್ದೀರಿ. ಶಾಸಕಾಂಗದಲ್ಲಿರುವಂತ ಪ್ರತಿಯೊಬ್ಬರು ತಪ್ಪು ಮಾಡ್ತಾ ಇದ್ದೀರಿ. ಆ ತಪ್ಪುಗಳನ್ನ ಎತ್ತಿ ತೋರಿಸಬೇಕಾದಂತಹ ಟಿವಿ ಚಾನೆಲ್ಗಳು, ಸ್ಯಾಟಲೈಟ್ ಚಾನೆಲ್ಗಳು ಇವತ್ತು ಆ ರಾಜಕಾರಣಿಗಳ ಮುಂದೆ ಹೋಗಿ ಕೈ ಕಟ್ಟಿ ತಲೆ ಬಾಗಿಸಿ ಅವರಿಗೆ ಜೀ ಹುಜೂರ್ ಅಂತೀರಿ. ಇವತ್ತು ವೇದಿಕೆಯ ಮೇಲೆ ನಿಮಗೆ ಛೀಮಾರಿ ಆಗ್ತಾರೆ. ಬದಲಾವಣೆ ಆಗ್ರಿ. ಅನ್ಯಾಯ ಆಯ್ತು ಅಂತಂದ್ರೆ ಅನ್ಯಾಯ ಅಂತ ಹೇಳಿ. ನೀವು ಜೀವನ ಮಾಡೋದಕ್ಕೆ ರಾಜಕಾರಣಿಗಳು ಭ್ರಷ್ಟ ಭ್ರಷ್ಟಾಚಾರದಿಂದ ಸೇನ ದುಡ್ದಿರ್ತಾರಲ್ಲ ಹಣ, ಭ್ರಷ್ಟಾಚಾರದಿಂದ ಗಳಿಸಿರ್ತಾರಲ್ಲ ಹಣ, ಅದರ ಪಾಲು ಕೊಟ್ಟು ನೀವು ಭ್ರಷ್ಟಾಚಾರಿಗಳಾಗ್ತಾ ಇದ್ದೀರಿ. ಬದಲಾವಣೆ ಆಗಿ ಪತ್ರಕರ್ತರೇ, ಇನ್ನು ಮುಂದಾದ್ರೂ ಬದಲಾವಣೆ ಆಗಿ, ಇನ್ನು ಮುಂದಾದ್ರೂ ನಮ್ಮ ಕನ್ನಡದ ಸ್ಯಾಟಲೈಟ್ ಚಾನೆಲ್ಗಳು ಇಲ್ದಂಗೆ ಆಗ್ತಾ ಇದೆ ನೋಡಿ. ದಿಗ್ವಿಜಯ ಅಂತ ಒಂದು ಕನ್ನಡದ ಸ್ಯಾಟಲೈಟ್ ಚಾನೆಲ್ ನಡೆಸ್ಲಿಕ್ಕಾಗದೆ ರಿಪಬ್ಲಿಕ್ ಕನ್ನಡ ಅಂತ ಕೊಟ್ಬಿಟ್ರು. ಅವರು ಕಾಲಕ್ಕೆ ತಕ್ಕಂಗೆ ಆಟ ಆಡ್ತಾ ಇದ್ದಾರೆ. ಇದು ನಮ್ಮ ಕನ್ನಡದ ಚಾನೆಲ್ಗಳ ದಯನೀಯ ಸ್ಥಿತಿಗೆ ಒಂದು ಜೀವಂತ ಸಾಕ್ಷಿ. ಚಾಮುಂಡೇಶ್ವರಿ ಸನ್ನಿಧಿನಲ್ಲಿ ಆ ಶಾಸಕ ನಿಮ್ಮನ್ನ ಚೀಮಾರಿ ಹಾಕಿದ್ದಾನೆ. ಇನ್ನು ಮುಂದಾದ್ರೂ ಪಾಠನಾದ್ರೂ ಕಲೀರಿ. ಒಬ್ಬ ಶಾಸಕ ಚೀಮಾರಿ ಹಾಕಿದ್ದಾನೆ ಚಾಮುಂಡೇಶ್ವರಿ ಕ್ಷೇತ್ರ ಸನ್ನಿಧಿನಲ್ಲಿ ದಸರಾ ಉದ್ಘಾಟನೆಯ ದಿವಸದಲ್ಲಿ ಪತ್ರಕರ್ತರೇ ನಿಮಗೆ ಪಾಠ ಹೇಳಿದ್ದಾನೆ, ನಿಮಗೆ ಚೀಮಾರಿ ಹಾಕಿದ್ದಾರೆ. ಚೀಮಾರಿ ಹಾಕಿದ ಮೇಲೂ ಸಹ ನೀವು ಬದಲಾವಣೆ ಆಗ್ಲಿಲ್ಲ ಅಂತಂದ್ರೆ ನಿಮ್ಮಂತಹ ಬಂಡರು ಮತ್ತೊಬ್ಬರು ಇರಕ್ಕೆ ಸಾಧ್ಯನೇ ಇಲ್ಲ. ಬದಲಾಗ್ರಿ. ನೀವು ಬದಲಾದ್ರೆ ಮಾತ್ರ ಈ ದೇಶದ ಸಂವಿಧಾನ ಉಳಿಯುತ್ತೆ. ನೀವು ನಿಷ್ಪಕ್ಷಪಾತವಾಗಿ ಯಾರ ಮುಂದೆ ಕೈಯೊಡ್ಡದೆ, ಯಾರ ಮುಂದೆ ಕೈ ಚಾಚದೆ ಪ್ರಾಮಾಣಿಕವಾಗಿ ಮಾಡಿ. ನಿಮಗೆ ಸ್ಯಾಟಲೈಟ್ ಚಾನೆಲ್ ಮಾಡಕ್ ಬರೋದಿಲ್ವಾ? ಹೊರಗಡೆ ಬಂದು ಯೂಟ್ಯೂಬ್ ಚಾನೆಲ್ ಮಾಡಿ ಅವರ ಮುಖವಾಡವನ್ನು ಕಳಚಿ. ನಿಮ್ಮ ಕೈಲಿ ಆಗುತ್ತೆ. ಯಾಕಂದ್ರೆ ನೀವು ಅದರಲ್ಲಿ ಜರ್ನಲಿಸಮ್ ಮಾಡಿದ್ದೀರಿ, ಅದರಲ್ಲಿ ಅನುಭವ ಇರುವಂಥದ್ದು. ಅದೇ ಚಾನಲಲ್ಲಿ ಕೂತ್ಕೊಂಡು ಹೊಟ್ಟೆ ಪಾಡಿಗೋಸ್ಕರವಾಗಿ ಯಾಕೆ ನಾಟಕ ಮಾಡ್ತೀರಿ? ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.